ಹದಿನಾಲ್ಕು ವರ್ಷ ಎರಡು ಚಿತ್ರ, ಸಾರಥಿ vs ಡೆವಿಲ್, ದರ್ಶನ್ ಗೈರು ಹಾಜರಾತಿ, ಅಭಿಮಾನಿಗಳನ್ನ ಹೆಚ್ಚು ಸೆಳೆದ ಸಿನಿಮಾ ಯಾವುದು? ತಮ್ಮ ಆಪ್ತ ವಲಯ ಮತ್ತು ಹೊಸಬರ ಚಿತ್ರಕ್ಕೆ ತಮ್ಮ ಚಿತ್ರಕ್ಕಿಂತ ಹೆಚ್ಚಿನ ಪ್ರಾಶಸ್ತ್ಯ ಕೊಡುವುದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ವಿಶೇಷತೆ. ಕೆಲವೊಮ್ಮೆ ತಮ್ಮ ಚಿತ್ರಕ್ಕೆ ಕೊಡದಷ್ಟು ಮಹತ್ವವನ್ನ ಬೇರೆಯವರಿಗೆ ದರ್ಶನ್ ಕೊಡುವುದಿದೆ. ಆದರೆ ದರ್ಶನ್ ಅವರ ವಿಚಾರದಲ್ಲಿ ಚಿತ್ರರಂಗದ ಹಲವರು ಮೌನಕ್ಕೆ ಶರಣಾಗ್ತಾರೆ. ಅದರಲ್ಲಿಯೂ ರೇಣುಕಾಸ್ವಾಮಿ ಪ್ರಕರಣದ ನಂತರ ದರ್ಶನ್ ವಿಚಾರ ಹಲವರ ಪಾಲಿಗೆ ಬಿಸಿ ತುಪ್ಪದಂತಾಗಿದೆ. ಇನ್ನು ಕಳೆದ ವರ್ಷ ದರ್ಶನ್ ಪರಪ್ಪನ ಅಗ್ರಹಾರದ ಪಾಲಾದಾಗ ಕೆಲವರು ತಮ್ಮಿಂದ ಸಹಾಯ ಪಡೆದು ಕಷ್ಟ ಕಾಲದಲ್ಲಿ ನೋಡೋದಿಕ್ಕೂ ಬರ್ಲಿಲ್ಲ ಅಂತ ದರ್ಶನ್ ಅಂದುಕೊಂಡ್ರೆ ಎಂಬ ಭಯದಲ್ಲಾದ್ರೂ ಓಡಿಕೊಂಡು ಬಂದು ದರ್ಶನ ಪಡೆದು ಹೋಗಿದ್ದರು. ಮತ್ತು ಕೆಲವರು ದರ್ಶನ್ ಹೊರಬಂದ ಮೇಲೆ ಯಾರೆಲ್ಲ ಬಂದಿಲ್ಲ ಅವರ ಹೆಸರನ್ನೆಲ್ಲ ಪಟ್ಟಿ ಮಾಡಿಕೊಂಡು ತಿನ್ನುವ ಅನ್ನಕ್ಕೆ ಕಲ್ಲು ಹಾಕಿದರೆ ಏನು ಗತಿ ಅಂತ ಹೆದರಿಕೊಂಡು ಕೂಡ ಹೋಗಿ ನೋಡಿಕೊಂಡು ಮಾತನಾಡಿಸ್ಕೊಂಡು ಬಂದಿದ್ರು. ಅದಷ್ಟೇ ಅಲ್ಲ, ಆದ್ರೆ ಈ ಬಾರಿ ದರ್ಶನ್ ಅವರಿಂದ ಒಂದು ಕಾಲದಲ್ಲಿ ಸಹಾಯ ಪಡೆದ ಹಲವರನ್ನ ದುರ್ಬೀನ್ ಹಾಕಿಕೊಂಡು ಹುಡುಕಿದ್ರು ಕೂಡ ಯಾರಿಗೂ ಕಣ್ಣಿಗೆ ಕಾಣ್ತಿಲ್ಲ. ಬದಲಿಗೆ ಈ ಹಿಂದೆ ಕಾಣಿಸಿದಂತೆ ದರ್ಶನ್ ಅವರ ಸುತ್ತ ಕಾಣಿಸುತ್ತಿರುವುದು ಕೇವಲ ಅವರ ಅಭಿಮಾನಿಗಳು ಮಾತ್ರ. ಅಂದು ಇಂದು ಮುಂದೆಂದು ನಿಮ್ಮ ಜೊತೆಯೇ ಅಂತ ದರ್ಶನ್ ಅವರಿಗೆ ಮೊದಲಿಂದ ಹೇಳಿಕೊಂಡು ಬಂದೆ ಇದೇ ಅಭಿಮಾನಿಗಳು ಇಂದು ದರ್ಶನ್ ಅನುಪಸ್ಥಿತಿಯಲ್ಲಿ ಕರುನಾಡಿನೆಲ್ಲೆಡೆ ಡೆವಿಲ್ ಜಾತ್ರೆ ಮಾಡಿದ್ದಾರೆ. ತಮ್ಮ ನೆಚ್ಚಿನ ನಾಯಕನ ಚಿತ್ರಕ್ಕೆ ಅದ್ದೂರಿ ಸ್ವಾಗತವನ್ನ ಕೋರಿದ್ದಾರೆ. ಹಲವರು ರಾತ್ರಿಯೆಲ್ಲ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಸ್ಟಾರ್ ಕಟ್ಟಿದ್ದಾರೆ, ದೊಡ್ಡ ಗಾತ್ರದ ಹಾರ ಹಾಕಿದ್ದಾರೆ, ಹಾಲಿನ ಅಭಿಷೇಕ ಮಾಡಿ ಸಂಭ್ರಮ ಪಟ್ಟಿದ್ದಾರೆ. ಬೆಳ್ಳಂ ಬೆಳಿಗ್ಗೆಯೇ ಅಂದ್ರೆ ಡಿಸೆಂಬರ್ ಹನ್ನೊಂದು ಬೆಳ್ಳಿ ತೆರೆಯಲ್ಲಿ ಡೆವಿಲ್ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಇನ್ನು ಎಲ್ಲರಿಗೆ ಗೊತ್ತಿರುವಂತೆ ಇದೇ ತರಹದ ವಾತಾವರಣ ಹದಿನಾಲ್ಕು ವರ್ಷದ ಹಿಂದೆ ನಿರ್ಮಾಣವಾಗಿತ್ತು. ಸಾರಥಿ ಚಿತ್ರ ಕೂಡ ದರ್ಶನ್ ಗೈರು ಹಾಜರಾತಿಯಲ್ಲಿಯೇ ಬೆಳ್ಳಿ ತೆರೆಯಲ್ಲಿ ಧಗಧಗಿಸಿತ್ತು. ನಿಜ, ಸಾರಥಿ ಮತ್ತು ಡೆವಿಲ್ ಎರಡು ಸಹ ಬೇರೆ ಬೇರೆ ಬ್ಯಾನರ್ ಚಿತ್ರಗಳು. ಇನ್ನು ಎರಡು ಚಿತ್ರಗಳು ಬಿಡುಗಡೆಯಾದ ಕಾಲ ಬೇರೆ. ಈ ಒಂದೂವರೆ ದಶಕದಲ್ಲಿ ಚಿತ್ರ ಹೇಳುವ ಶೈಲಿಯಲ್ಲಿ ಬದಲಾವಣೆಯಾಗಿದೆ. ಆದರೂ ಕೂಡ ಎರಡು ಚಿತ್ರಗಳ ಬಿಡುಗಡೆಯ ಸಂದರ್ಭದಲ್ಲಿ ದರ್ಶನ್ ಇರದ ಹಿನ್ನೆಲೆ ಎರಡರಲ್ಲಿ ಮೊದಲ ಆಯ್ಕೆ ಯಾವುದು? ಇಂದು ಡಿಸೆಂಬರ್ ಹನ್ನೊಂದು ಬಿಡುಗಡೆಯಾದ ಡೆವಿಲ್ ಚಿತ್ರ ಹೇಗಿದೆ? ಚಿತ್ರದಲ್ಲಿ ಇಷ್ಟವಾದ ಅಂಶ ಯಾವುದು? ಡೆವಿಲ್ ಚಿತ್ರದ ಕುರಿತು ಪ್ರಾಮಾಣಿಕ ವಿಮರ್ಶೆ ತಿಳಿದುಕೊಳ್ಳುವ ದಿಶೆಯಲ್ಲಿ ದರ್ಶನ್ ಅವರ ಅಪ್ಪಟ ಅಭಿಮಾನಿಗಳನ್ನ ಕೂಡ ಸಂಪರ್ಕ ಮಾಡಿತ್ತು. ಹೀಗೆ ಸಂಪರ್ಕ ಮಾಡಿದಾಗ ದಾಖಲಾದ ಕೆಲ ಅಭಿಮಾನಿಗಳ ಮನದ ಮಾತು ಈ ವಿಡಿಯೋದಲ್ಲಿದೆ. ಪೈಸಾ ವಸೂಲ್ ಸಿನಿಮಾ. ದರ್ಶನ್ ಜೈಲು ಪಾಲಾದ ನಂತರ ಚಿತ್ರಮಂದಿರದಿಂದ ವಿಮುಖರಾದ ಪ್ರೇಕ್ಷಕರಲ್ಲಿ ಒಬ್ಬರಾದ ಅತ್ತಿಗುಪ್ಪೆ ನಿವಾಸಿ ಜನಾರ್ದನ್ ಒಂದು ಒಂದೂವರೆ ವರ್ಷದ ನಂತರ ಚಿತ್ರಮಂದಿರಕ್ಕೆ ತೆರಳಿದ್ವೆ. ಬೆಳಿಗ್ಗೆ ಆರು ಗಂಟೆಗೆ ಬೆಂಗಳೂರಿನ ಸುಂಕದಕಟ್ಟೆಯ ಮೋಹನ್ ಚಿತ್ರಮಂದಿರದಲ್ಲಿ ಚಿತ್ರವನ್ನ ನೋಡಿದ್ವಿ. ಆನಂತರ ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಂಡ್ರು. ಡೆವಿಲ್ ಚಿತ್ರದ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡ ಜನಾರ್ದನ್, ಬೆಳ್ಳಿ ಪರದೆಯಲ್ಲಿ ಎರಡು ವರ್ಷಗಳ ನಂತರ ದರ್ಶನ್ ಅವರನ್ನ ನೋಡಿ ತುಂಬಾ ಖುಷಿಯಾಯಿತು.
ಅಂತ ಹೇಳಿದ್ದಾರೆ. ಚಿತ್ರದ ಮೊದಲಾರ್ಧ ಚೂರು ಬೋರ್ ಆಯಿತು, ಆದ್ರೆ ವೈಯಕ್ತಿಕವಾಗಿ ನನಗೆ ಚಿತ್ರದ ಸೆಕೆಂಡ್ ಹಾಫ್ ತುಂಬಾನೇ ಇಷ್ಟ ಆಯ್ತು ಅಂತ ಹೇಳಿರುವ ಜನಾರ್ದನ್, ಚಿತ್ರದಲ್ಲಿ ಟ್ವಿಸ್ಟ್ ಮತ್ತು ಟರ್ನ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಚಿತ್ರದಲ್ಲಿ ದರ್ಶನ್ ಅವರನ್ನ ಹೊರತುಪಡಿಸಿದ್ರೆ ಅಚ್ಯುತ್ ರಾವ್ ಅವರ ಅಭಿನಯ ಸೊಗಸಾಗಿದೆ. ಚಿತ್ರದ ಹಾಡುಗಳಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಹಾಡು ಖುಷಿ ಕೊಡುತ್ತೆ. ಸಾರಥಿ ವರ್ಸಸ್ ಡೆವಿಲ್ ಯಾವುದು ನಿಮ್ಮ ಆಯ್ಕೆ? ಇನ್ನು ಸಾರಥಿ ಮತ್ತು ಡೆವಿಲ್ ಈ ಎರಡರಲ್ಲಿ ಯಾವುದು ಇಷ್ಟವಾಯಿತು ಅಂತ ಕೇಳುವ ಪ್ರಶ್ನೆಗೆ ಉತ್ತರ ನೀಡಿರುವ ಜನಾರ್ದನ್ ಅವರು, ಎರಡರಲ್ಲಿ ಒಂದು ಆಯ್ಕೆ ಮಾಡೋದು ಕಷ್ಟ ಆದ್ರೂ ಸಾರಥಿ ನನಗೆ ಇಷ್ಟ ಅಂತ ಹೇಳಿದ್ದಾರೆ. ಸಾರಥಿಯಲ್ಲಿ ಭಾವನಾತ್ಮಕವಾದ ದೃಶ್ಯಗಳಿದ್ವು, ತಾಯಿ ಮಗನ ಸಂಬಂಧದ ಕತೆ ಇತ್ತು. ಸಾರಥಿ ಚಿತ್ರಕ್ಕೆ ಹೋಲಿಸಿದ್ರೆ ಡೆವಿಲ್ ನಲ್ಲಿ ಸೆಂಟಿಮೆಂಟ್ ದೃಶ್ಯಗಳು ಕಡಿಮೆ ಇವೆ. ಆದ್ರೂ ಕೂಡ ಅಭಿಮಾನಿಗಳಿಗೆ ಡೆವಿಲ್ ಹಬ್ಬದೂಟ ಹಾಕಿದೆ. ಡಬಲ್ ಆಕ್ಟಿಂಗ್ ನಲ್ಲಿ ಬಾಸ್ ಬೆಂಕಿ. ಈಗಾಗಲೇ ಎಲ್ಲರಿಗೆ ಗೊತ್ತಿರುವಂತೆ ಡೆವಿಲ್ ಚಿತ್ರದಲ್ಲಿ ದರ್ಶನ್ ಅವರದ್ದು ದ್ವಿಪಾತ್ರ. ಒಂದು ಕಡೆ ಧನುಷ್, ಮತ್ತೊಂದು ಕಡೆ ಕೃಷ್ಣ. ಎರಡು ವಿಭಿನ್ನ ಮ್ಯಾನರಿಸಂನ ಪಾತ್ರವನ್ನ ದರ್ಶನ್ ಮಾಡಿದ್ದಾರೆ. ಈ ಕುರಿತು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿರುವ ಮೂಡಲಪಾಳ್ಯದ ನಿವಾಸಿ ನಂದೀಶ್, ಚಿತ್ರದಲ್ಲಿ ಎರಡು ಪಾತ್ರಗಳನ್ನ ನಿರ್ವಹಿಸುವುದು ಕಷ್ಟ ಸಾಧ್ಯ. ಆದ್ರೆ ದರ್ಶನ್ ಅವರು ಎರಡು ಪಾತ್ರವನ್ನ ತುಂಬಾನೇ ಅತ್ಯದ್ಭುತವಾಗಿ ನಿರ್ವಹಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದರಲ್ಲಿಯೂ ಡೆವಿಲ್ ಪಾತ್ರದಲ್ಲಿ ಅವರ ವಾಯ್ಸ್ ಮತ್ತು ಸ್ಟೈಲ್ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿರುವ ನಂದೀಶ್, ಮೊದಲ ಚಿತ್ರವಾದರೂ ರಚನಾ ರೈ ಚೆನ್ನಾಗಿ ಅಭಿನಯಿಸಿದ್ದಾರೆ. ತೆರೆಯ ಮೇಲೆ ಚೆನ್ನಾಗಿ ಕಾಣಿಸ್ತಾರೆ ಕೂಡ. ಗಿಲ್ಲಿ ಪಾತ್ರಕ್ಕೆ ಹೆಚ್ಚಿನ ಸ್ಕೋಪ್ ಇಲ್ಲವಾದ್ರೂ ಅವರ ಕಾಮಿಡಿ ಚೆನ್ನಾಗಿದೆ. ಇನ್ನು ಸಾರಥಿ ಮತ್ತು ಡೆವಿಲ್ ಈ ಎರಡು ಚಿತ್ರದಲ್ಲಿ ನಮ್ಮ ಆಯ್ಕೆ ಯಾವುದು ಅಂತ ಕೇಳಲಾದ್ರೆ ಸಾರಥಿಗೆ ಜೈ ಅಂತಾರೆ ನಂದೀಶ್ ಅವರು ಕೂಡ. ಈ ಎರಡು ಚಿತ್ರಗಳಲ್ಲಿ ನಿಮ್ಮ ನೆಚ್ಚಿನ ಚಿತ್ರ ಯಾವುದು ಅಂತ ಕಮೆಂಟ್ ಮಾಡಿ ತಿಳಿಸಿ.